ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ವಾಲ್ಮೀಕಿ ಸಮುದಾಯ ಹಾಗೂ ರಮೇಶ್ ಜಾರಕಿಹೊಳಿ ಬಳಿ ಬಿವೈ ವಿಜಯೇಂದ್ರ ಕ್ಷಮೆ ಕೇಳುವಂತೆ ವಾಲ್ಮೀಕಿ ಸೇವಾ ಸಮಿತಿಯಿಂದ ಸುದ್ದಿಗೋಷ್ಠಿ. ಶಾಸಕ ರಮೇಶ್ ಜಾರಕಿಹೊಳಿ ಅವರು ಶ್ರಮ ವಹಿಸದಿದ್ದರೆ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಯಾಗಲು ಸಾಧ್ಯವಾಗುತ್ತಿರಲಿಲ್ಲ. ಹೀಗಿರುವಾಗ ಶಾಸಕ ರಮೇಶ್ ಜಾರಕಿಹೊಳಿ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕೂಡಲೇ ಕ್ಷಮೆ ಕೋರಬೇಕು ಎಂದು ವಾಲ್ಮೀಕಿ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಕೆಲ್ಲಂಬಳ್ಳಿ ಸೋಮನಾಯಕ ಆಗ್ರಹಿಸಿದರು. ಶಾಸಕ ರಮೇಶ್ ಜಾರಕಿಹೊಳಿ ಅವರು ರಾಜ್ಯದಲ್ಲಿ ಓಡಾಡಲು ಕಷ್ಟವಾಗುತ್ತದೆ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹೇಳಿಕೆ ನೀಡಿರುವುದು ಸರಿಯಲ್ಲ. ಬಿಜೆಪಿ ಪಕ್ಷಕ್ಕೆ ರಮೇಶ್ ಜಾರಕಿಹೊಳಿ ಅವರ ಕೊಡುಗೆ ಬಹಳಷ್ಟು ಇದೆ. ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವುದು ಬಿವೈ ವಿಜಯೇಂದ್ರ ಜಾರಕಿಹೊಳಿ ಅವರ ಕ್ಷಮೆ ಕೇಳಬೇಕು. ಇಲ್ಲದಿದ್ದರೆ ಸಮುದಾಯದಿಂದ ಅವರಿಗೆ ತಕ್ಕ ಪಾಠ ಕಲಿಸಲಾಗುತ್ತದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಎಚ್ಚರಿಸಿದರು. ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷಗಳು ನಾಯಕ ಸಮುದಾಯದ ನಾಯಕರನ್ನು ಹತ್ತಿಕ್ಕುವ ಕೆಲಸ ಮಾಡುತ್ತಿವೆ. ಬಿಜೆಪಿಯಲ್ಲಿ ರಮೇಶ್ ಜಾರಕಿಹೊಳಿ ಅವರನ್ನು ಗುರಿಯಾಗಿಸಿಕೊಂಡಿದ್ದಾರೆ. ಅದರಂತೆ ಕಾಂಗ್ರೆಸ್ ಪಕ್ಷದಲ್ಲಿಯೂ ಸಹ ನಾಯಕ ಸಮುದಾಯವನ್ನು ತುಳಿಯುವ ಕೆಲಸ ಮಾಡಲಾಗುತ್ತಿದೆ. ಅಹಿಂದ ವರ್ಗವನ್ನು ಕಟ್ಟಿ ಸಿಎಂ ಸಿದ್ದರಾಮಯ್ಯ ಅವರ ಬೆನ್ನೆಲುಬಾಗಿ ನಿಂತಿರುವ ಸತೀಶ್ ಜಾರಕಿಹೊಳಿ ಅವರನ್ನು ರಾಜಕೀಯವಾಗಿ ಹತ್ತಿಕ್ಕುವ ಕೆಲಸ ಮಾಡಲಾಗುತ್ತಿದೆ. ಇದು ನಾಯಕ ಸಮುದಾಯಕ್ಕೆ ಆಘಾತಕಾರಿ ವಿಷಯವಾಗಿದೆ ಎಂದರು. ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯದವರು ಸ್ವಂತ ಪಕ್ಷ ಕಟ್ಟಿ ಸ್ಪರ್ಧೆ ಮಾಡಲು ತೀರ್ಮಾನ ಕೈಗೊಳ್ಳಲಾಗುವುದು. ಈ ಮೂಲಕ ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷಗಳಿಗೆ ತಕ್ಕ ಪಾಠ ಕಲಿಸಲಾಗುವುದು ಎಂದರು. ಇನ್ನು ಈ ಸಂದರ್ಭದಲ್ಲಿ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಂಗಸ್ವಾಮಿ, ಗೌರವ ಅಧ್ಯಕ್ಷರು ರಾಜು ನಾಯಕ ಇದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಈ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಬಿ ಜೆ ಪಿ ಸರ್ಕಾರ ತಂದುಕೊಟ್ಟಂಥ ಶ್ರೀರಾಮುಲು ಅವ್ರನ್ನ ಇವತ್ತು ಬೈ ಎಲೆಕ್ಷನ್ನಲ್ಲಿ ಏನೋ ಒಂದು ವ್ಯತ್ಯಾಸ ಆಗಿದೆ ಅಂತೇಳಿ ತಾವು ಈ ರಾಜ್ಯದ ಯಾವರು ಅಧ್ಯಕ್ಷ ಆಗಿದ್ದಾರೆ ವಿಜೇಂದ್ರ ಅವರು ನಡವಳಿಕೆಯಿಂದ ಬೈ ಎಲೆಕ್ಷನ್ ಮೂರು ಹೊಟ್ಟೋಗಿವೆ. ಬೈ ಎಲೆಕ್ಷನ್ನು ಬಳ್ಳಾರಿ ಒಂದರಲ್ಲೇ ಹೋಗಿ ಬೇರೆ ಕಡೆಯಿಂದ ಗೆದ್ದಿದ್ರೆ ಪರವಾಗಿಲ್ಲ, ಎಲ್ಲ ಕಡೆನೂ ಬೈ ಎಲೆಕ್ಷನ್ನು ಹೋಗಿವೆ. ಅದರಲ್ಲಿ ಉದ್ದೇಶಪೂರ್ವಕ ರಾಷ್ಟ್ರದ ಒಬ್ಬ ರಾಷ್ಟ್ರದ ಒಬ್ಬರು ಒಂದು ಉಸ್ತುವಾರಿ ಬಂದವರು ಏಕಾಏಕಿ ಶ್ರೀರಾಮುಲು ಅವ್ರ ಮೇಲೆ ಎಗ್ಗಾಮಗ್ಗ ಮಾತಾಡಿರೋದು ವಿಷಾದನೀಯ ಸಂಗತಿ. ಅದಕ್ಕೆ ಈ ರಾಜ್ಯದಲ್ಲಿ ಯಾರು ಸಹಕಾರಗಳು ತಗೊಂಡಿದ್ರು ಅವರೆಲ್ಲ ಮಾತಾಡದೆ ಸುಮ್ಮನೆ ಗಪ್ಚಿಪ್ ಆಗ್ಬಿಟ್ಟು, ಬಟ್ ನಮ್ಮ ಜನಾಂಗನ ಇವತ್ತು ಈ ರಾಜ್ಯದಲ್ಲಿ ನಾಯಕ ಜನಾಂಗನ ಏನಾರು ಮಾಡಿ ರಾಜಕಾರಣವಾಗಿ ಮುಗಿಸ್ಬೇಕು ಅಂತ ಅನ್ನೋದು ಇವರ ಉದ್ದೇಶ ಇದೆ ಅಂತೇಳಿ ನಮ್ಮಲ್ಲಿ ಕಂಡು ಬರ್ತಾ ಇದೆ. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ವಿಜೇಂದ್ರ ಅವರು ಕೂಡಲೇ ರಾಜೀನಾಮೆ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ. ಅದಲ್ಲದೆ ಏನಾಗಿದೆ ಅಂದರೆ, ವಿಜೇಂದ್ರ ಅವರು ಒಂದು ದೊಡ್ಡ ಒಂದು ಇದನ್ನು ಮಾತಾಡಿದ್ದಾರೆ. ಏನೋ ಇವು ಯಾರೋ ರಮೇಶ್ ಜಾರಕಿಹೊಳಿ ಅವರು ಎರಡನೇ ಬಾರಿ ಸರ್ಕಾರ ತಂದು ಕೊಟ್ಟವರು ನಮ್ಮ ಸಮಾಜದವರೇ, ಅದು ಎರಡನೇ ಮಾತೇ ಇಲ್ಲ. ಯಾರು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಎದೆ ತಟ್ಟಿ ಹೇಳ್ಬೋದು ನಾವು. ಯಾ ಆ ಸಮಾಜದ ನಮ್ಮ ಸಮಾಜದವರು ರಮೇಶ್ ಜಾರಕಿಹೊಳಿ ಅವತ್ತು ಅಷ್ಟು ಕಷ್ಟ ಬಿದ್ದು ಸರ್ಕಾರ ತಂದುಕೊಟ್ಟು ಯಡಿಯೂರಪ್ಪನವರು, ಮಾನ್ಯ ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಮಾಡಿದಂಥವ್ರನ್ನ ಈ ರಾಜ್ಯದಲ್ಲೇ ತಿರ್ಗಾಡೋಕೆ ಅವಕಾಶ ಇಲ್ಲ, ತಿರ್ಗಾಡೋ ತಿರ್ಗಿ ಎಲ್ಲೂ ಒಂದು ಜಾಗದಲ್ಲೂ ಕಾಲಿಡಬಾರ್ದು, ಆ ಥರ ಆಗುವಂಥ ಪರಿಸ್ಥಿತಿ, ಸ್ವಲ್ಪ ಆ ಪರಿಸ್ಥಿತಿನ ಎದುರಿಸಬೇಕಾದಂಥ ಪರಿಸ್ಥಿತಿ ಬರುತ್ತೆ ಅಂತಂತ ವಿಜೇಂದ್ರ ಅವರು ಹೇಳಿದ್ರೆ ಏನು ಗುಂಡಾಗಿರಿ ಮಾಡ್ತಾರ ವಿಜೇಂದ್ರ ಅವರು ಈ ರಾಜ್ಯದಲ್ಲಿ? ಏನು ಗುಂಡಾಗಿರಿ ಮಾಡ್ತಾರ? ಏನು ರಾಜ ಇವರು ಒಬ್ಬ ರಾಜ್ಯದ ಅಧ್ಯಕ್ಷನ ಇಲ್ಲ ಕೊತ್ತಲ ರಾಮಚಂದ್ರನ ಇವರು? ಅದರಿಂದ ನಾನು ಹೇಳ್ತಾ ಇದ್ದೇನೆ, ಇವೆಲ್ಲ ಬೇಡ. ಅಪಾರ ಗೌರವ ಇದೆ ನಮಗೆ ಯಡಿಯೂರಪ್ಪನವರೊಂದಿಗೆ, ಎಲ್ಲ ಸಮಾಜದವರು ಅಪಾರ ಗೌರವ ಇದೆ. ಯಡಿಯೂರಪ್ಪನ ನಾಯಕತ್ವನೇ ಬೇರೆ. ಯಡಿಯೂರಪ್ಪನ ನಾಯಕತ್ವ ವಹಿಸೋದಾದ್ರೆ ವಿಜೇಂದ್ರ ಜೀರೋ. ವಿಜೇಂದ್ರನಿಗೂ ಯಡಿಯೂರಪ್ಪನವ್ರಿಗೂ ಎಲ್ಲಿ, ಯಡಿಯೂರಪ್ಪನವ್ರ ಮಗ ಅಂತ ಅನ್ನೋದೊಂದು ಕಾರಣ ಬಿಟ್ರೆ ಅದ್ರ ಅದರಲ್ಲಿ ಇನ್ನೇನೇನು ಕೊಡುಗೆ ಇಲ್ಲ. ಅದರಿಂದ ಈ ಥರ ಎಲ್ಲ ಮಾತಾಡೋದನ್ನು ನಾವು ಯಾವ ನಾಯಕ ಸಮಾಜ ಸಹಿಸೋದಿಲ್ಲ. ಅದಾದಮೇಲೆ ಎರಡನೇದಾಗಿ ಈ ಕಾಂಗ್ರೆಸ್ನವರು ನಮ್ಮಲ್ಲಿ ಒಬ್ಬ ಉಪಮುಖ್ಯಮಂತ್ರಿ ಮಾಡಿ ಅಂತಂತ ಹೇಳಿದ್ರೆ, ಈ ರಾಜ್ಯದಲ್ಲಿ ಏನು ಹದಿನೈದು ಹದಿನಾರು ಜನ ನಾವು ನಾಯಕ ಸಮಾಜದವ್ರು ಗೆದ್ದು ಬಂದಿದ್ರೆ, ಇವತ್ತು ಯಾವುದೇ ಕೆಲಸಕ್ಕೆ ಬರ್ದಿದ್ದ ಮಂತ್ರಿಗಳು ಕೊಟ್ಕೊಂಡು ಇವತ್ತು ನಾವು ಏನು ಸರ್ಕಾರ ನಡೆಸಬೇಕಾದ್ರೆ ಅವಕಾಶ ಮಾಡಿಕೊಟ್ಟಂಥ ಸಮಾಜಗಳನ್ನು ಕಾಂಗ್ರೆಸ್ನವರು ಸಹ ಕಡೆಗಣಿಸ್ತಾರೆ. ಬಟ್ ಎರಡೂ ಪಾರ್ಟಿಯವರು ನಮ್ಮ ಸಮಾಜನ ತುಳುಗಾಲು ಮಾಡ್ತಾ ತುಳು ತುಳುಗಾಲಲ್ಲಿ ಸಿಕ್ಕಿಸ್ಕೊಂಡಿದ್ದಾರೆ. ಅದರಿಂದ ನಾವು ಕಾಂಗ್ರೆಸ್ನೂ ಹೊರತುಪಡಿಸಿ ಬಿ ಜೆ ಪಿನೂ ಹೊರತುಪಡಿಸಿ ನಮ್ಮದೇ ಆದಂಥ ಒಂದು ಸಂಘಟನೆಯಲ್ಲಿ ರಾಜ್ಯದ ನಮ್ಮಲ್ಲಿರೋಂಥ ಸ್ವಾಮೀಜಿಗಳು ಎಷ್ಟು ಜನ ಇದ್ದಾರೆ ಅವ್ರನ್ನೆಲ್ಲ ನೇತೃತ್ವದಲ್ಲಿ ನಾವು ಕುಂತು ಚರ್ಚೆ ಮಾಡಿ ಇವ್ರನ್ನ ಕಾಂಗ್ರೆಸ್ನವ್ರನ್ನ ಮತ್ತು ಬಿ ಜೆ ಪಿಯವ್ರನ್ನ ಸದಬಡಿಯುವಂಥ ಕಾರ್ಯಕ್ರಮನ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಅದಲ್ಲದೆ ಇವತ್ತು ಈ ರಾಜ್ಯದಲ್ಲಿ ಏನಾದರೂ ನಾಯಕ ಸಮಾಜ ರಾಜಕಾರಣ ಬೇಕು ಅಂತನ್ನೋದಾದರೆ ನಾವೇ ನಮ್ಮದಾದಂಥದ್ದು. ಯಾಕೆ ಅಂತಂದರೆ ಒಂದು ಇನ್ನೊಂದು ಸತಿ ಶ್ರೀರಾಮುಲು ಅವರು ಪಕ್ಷ ಕಟ್ಟಿದಾಗ ಒಂದು ನಾಲ್ಕು ಜನ ಗೆದ್ದಿದ್ದು, ಇವತ್ತೆಲ್ಲ ಒಂದು ಹದಿನೈದರಿಂದ ಇಪ್ಪತ್ತು ಜನ ಗೆಲ್ಲೋದ್ರೆ ನಮಗೇನು ಕಷ್ಟವಾಗೋದಿಲ್ಲ. ಅದರಿಂದ ನಾವೇ ಒಂದು ಪಕ್ಷನ ಮಾಡೋದು ಹಾಕೊಳ್ಳಿ. ನಾವು ಈ ರಾಜ್ಯದಲ್ಲಿ ಇವತ್ತು ಇವತ್ತು ಈ ಸಮಾಜ ನಿಮ್ಗೆ ಹೇಳೋದಾದರೆ ನಮ್ಮ ಶ್ರೀರಾಮುಲು ಇದ್ರಲ್ಲ, ಅವ್ರ ನಾಯಕತ್ವದಲ್ಲಿ ಈ ಸಮಾಜ ಇದೆ, ಅದನ್ನ ಎರಡನೇ ಮಾತೇ ಇಲ್ಲ. ಶ್ರೀರಾಮುಲು ನಾಯಕತ್ವದಲ್ಲಿ ನಮ್ಮ ಸಮಾಜ ಇದೆ. ಅದನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ನಾವು ಮು- ಮುಂಬರುವ ಚುನಾವಣೆಯಲ್ಲಿ ನಮ್ಮದೇ ಆದಂಥ ಆಡಳಿತ ಹಿಡಿಯೋಕ್ಕೆ, ಈ ರಾಜ್ಯದಲ್ಲಿ ನಮ್ಮದೇ ಆದಂಥ ರಾಜಕಾರಣ ಮಾಡೋಕ್ಕೆ ಎಲ್ಲ ಯುವಕರುಗಳು ಸಹಾಯ ಮಾಡಬೇಕು ಅಂತೇಳಿ ನಾಯಕ ಜನಾಂಗಕ್ಕೆ ಮನವಿ ಮಾಡ್ತಾ, ನಾಯಕ ಜನಾಂಗದ ಯುವಕರುಗಳು ಎದ್ದು ರಾಜಕಾರಣ ಮಾಡಲಿಲ್ಲ ಅಂದ್ರೆ, ಎದ್ದು ಗರಿಬಿಚ್ಚಿ ಆಟ ಆಡಲಿಲ್ಲ ಅಂತಂದ್ರೆ ನಮಗೆ ಈ ರಾಜ್ಯದಲ್ಲಿ ಉಳುಗಾಲಿಲ್ಲ. ಅದರಿಂದ ದಯಮಾಡಿ ಎಲ್ಲ ಯುವಕರುಗಳು ತ್ಯಾಗ ಮನೋಭಾವ ಅಂತಂದ್ರೆ ಜನಾಂಗದ ವಿಚಾರದಲ್ಲಿ ನಾಯ ನಾಯಕ ಅಂತ ಅನ್ನೋದು ಒಂದಕ್ಕೆ ತ್ಯಾಗ ಮಾಡಬೇಕು ಹೊರತು ಯಾವುದೇ ಪಕ್ಷದ ತ್ಯಾಗ ಮಾಡೋದು ಬೇಡ ಹೇಳಿ ನಾಯಕ ಯುವಕರಿಗೆ ಮನವಿ ಮಾಡ್ತೇನೆ ನಾನು.